ಮಾತಾಡ್ಬೇಕಂತ ಮನವಿ ಮಾಡ್ತಾ ಇದ್ದೇನೆ.
ಹ್ಯಾಂಡ್ ಮೈಕ್ರ ಇದು ವರ್ಕ್ ಆಗಲ್ಲ. ಹಲೋ, ಕೇಳಿಸತ್ರ? ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ದಾವಣಗೆರೆ ಜಿಲ್ಲಾ ಮಟ್ಟದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಎರಡು ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಈಗ ತಾನೇ ಧ್ವಜಾರೋಹಣ ಮತ್ತೆ ಆ ಟಾರ್ಚ್ನ ಟ್ರಾನ್ಸ್ಫರ್ ಮಾಡಿ ರಿಸೀವ್ ಮಾಡೋ ಮೂಲಕ ಉದ್ಘಾಟನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಒಂದು ಕೆ ನೇತೃತ್ವ ವಹಿಸಿಕೊಂಡಿರುವಂತಹ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು, ನಮ್ಮ ಜಿಲ್ಲಾ ಶಾಖೆಯಾದ ದಾವಣಗೆರೆ ಶಾಖೆ, ಇವರೆಲ್ಲರ ಒಂದು ಸಹಭಾಗಿತ್ವದಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದೀರಾ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ಶ್ರೀ ಕೆ ಎಸ್ ಬಸವಂತಪ್ಪನವರು ಬಂದು ಹೋಗಿದ್ದಾರೆ, ಶ್ರೀ ಬಿ ಪಿ ಹರೀಶ್ ಅವರು ಕೂಡ ಬಂದು ಹೋಗಿದ್ದಾರೆ ಮತ್ತು ಮಲ್ಲಿಕಾರ್ಜುನವರು, ಅಪ್ಪಾಜಿಯವರು ಸದಾ ನಿಮ್ಮೆಲ್ಲರ ಬೆನ್ನೆಲುಬು ಮತ್ತೆ ನಿಮ್ಮ ಜೊತೆ ನಿಮ್ಮ ಸಮಸ್ಯೆಗಳಿಗೆ ಸದಾ ಸ್ಪಂದಿಸ್ತಾ ಇದ್ದಾರೆ. ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನೆನೆಸ್ಕೊಳ್ತಾ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ಜಿ ಎಂ ಗಂಗಾಧರ ಸ್ವಾಮಿ ಅವರೇ, ಡಾಕ್ಟರ್ ಸುರೇಶ್ ಬಿ ಇಟ್ನಾಳ್ ಅವರೇ ಮತ್ತು ಈಗ ತಾನೇ ಕೇವಲ ಇಪ್ಪತ್ತು ನಿಮಿಷ ಮಾತಾಡಿದ್ರ ಶ್ರೀ ಸಿ ಎಸ್ ಷಡಾಕ್ಷರಿ ಅವರು, ನಿಮಗೆಲ್ಲ ಕೇಳಿಸ್ಲಿಲ್ಲ ಅನ್ಸುತ್ತೆ, ಮೈಕ್ ಇರಲಿಲ್ಲ ಬಹುಶಃ. ಅವ್ರು ಏನು ಹೇಳಿದ್ರು ಅಂದರೆ, ಕನಿಷ್ಠ ಒಂದೂವರೆ ಗಂಟೆ ಮಾತಾಡ್ತೀನಿ ನಾನು, ಕೇವಲ ಹದಿನೈದು ನಿಮಿಷ ಅಷ್ಟೇ ಮಾತಾಡಿದ್ದೀನಿ ಇವತ್ತು ಅಂತ. ಸೊ ಭಾಳ ಚೆನ್ನಾಗಿ ನಿಮ್ಮ ರಾಜ್ಯ ಅಧ್ಯಕ್ಷರು ನಿಮ್ಮೆಲ್ಲರನ್ನ ಒಂದು ಕುಟುಂಬದ ರೀತಿಯಲ್ಲಿ ನಿಮ್ಮನ್ನ ನಿಮ್ಮ ಸಮಸ್ಯೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಈ ವೇದಿಕೆ ಮೂಲಕ ಮೊದಲನೇ ಬಾರಿಗೆ ಷಡಾಕ್ಷರಿ ಅವ್ರನ್ನ ವೇದಿಕೆ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತಿದ್ದೀನಿ. ಅವ್ರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳ್ತೀನಿ. ಚೆನ್ನಾಗಿ ನೀವು ಅವ್ರನ್ನೆಲ್ಲ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ. ಆಮೇಲೆ ಮಲ್ಲಿಕಾರ್ಜುನ್ ಅವರು ಕೂಡ ಸದಾ ಇದೇ ರೀತಿ ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೀರಾ ಅಂತ ಇದ್ದೀರಾ. ನಂದಿದು ಮೊದಲನೇ ಇನ್ನಿಂಗ್ಸು, ಸೊ ಕೇವಲ ಎಂಟು ತಿಂಗಳಾಗಿದೆ. ನಾನು ಕೂಡ ನಿಮ್ಮ ಕಷ್ಟ ಸುಖದಲ್ಲಿ ಭಾಗಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ದಾವಣಗೆರೆ ಡಿಸ್ಟ್ರಿಕ್ಟ್ನ ಅಧ್ಯಕ್ಷರಾದ ಶ್ರೀ ವೀರೇಶ್ ಎಸ್ ಒಡೇನ್ಪುರ್ ಅವರೇ, ಇವರು ಕೂಡ ಎರಡನೇ ಟರ್ಮ್ನಲ್ಲಿ ನಿಮ್ಮ ಸಮಸ್ಯೆಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಮತ್ತು ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಜಿಲ್ಲಾ ತಾಲೂಕು ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು, ನಾಮನಿರ್ದೇಶಿತ ಸದಸ್ಯರು, ಎಲ್ಲ ವೃಂದ ಸಂಘಟನೆಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಸಮಸ್ತ ನೌಕರ ಬಾಂಧವರು, ಮಾಧ್ಯಮ ಮಿತ್ರರು ಎಲ್ಲರಿಗೂ ನಾನು ಮುಂಜಾನೆಯ ಒಂದು ವಂದನೆಗಳನ್ನು ಹೇಳ್ತೀನಿ.
ಏನು ಭಾಷಣ ಮಾಡಬೇಕು ಅನ್ನೋದು ಮೊದಲನೇ ಆಲೋಚನೆ ಬರ್ತಾ ಇದೆ. ಈಗ ಎಲ್ಲ ನಾವು ಪೇಪರ್ನಲ್ಲಿ ಓದ್ತಾ ಇದ್ದೀವಿ. ಈಗ ನಾನು ಕೂಡ ಪಾರ್ಲಿಮೆಂಟ್ನಲ್ಲಿದ್ದಾಗ ಟಾಕ್ಸಿಕ್ ವರ್ಕ್ ಕಲ್ಚರ್ ಅನ್ನೋ ಒಂದು ಕಾನ್ಸೆಪ್ಟ್ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. Be it in tech institute ಇರ್ಬೋದು ಅಥವಾ ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ನಲ್ಲಿ, ಸಾಫ್ಟ್ವೇರ್ ಕಂಪನೀಸ್ನಲ್ಲಿ ಟಾಕ್ಸಿಕ್ ವರ್ಕ್ ಕಲ್ಚರ್ ಅಂತ ನಮಗೆಲ್ಲ ಗೊತ್ತಿದೆ. ಎಷ್ಟು ಆ, ನೌಕರಿಗಳು ಅಥವಾ how many job vacancies ಇದೆ, ಅದು ಕೇಂದ್ರ ಸರ್ಕಾರದಿರ್ಬೋದು, ರಾಜ್ಯ ಸರ್ಕಾರದಿರ್ಬೋದು, ಅದನ್ನು ಭರ್ತಿ ಮಾಡಿದರೆ ಡೆಫಿನೆಟ್ಲಿ ಕೆಲಸದ ಒತ್ತಡ ಕಡಿಮೆ ಆಗುತ್ತೆ. ಡೆಡ್ಲೈನ್ಸ್ ಅಂತೂ ಮೀಟ್ ಮಾಡಲೇಬೇಕು. ಜನರ ಸಮಸ್ಯೆಗಳು, ರಾಜ್ಯ ಸರ್ಕಾರದ ಸ್ಕೀಮ್ಸ್ ಇರ್ತವೆ, ಕೇಂದ್ರ ಸರ್ಕಾರದ ಸ್ಕೀಮ್ಸ್ ಇರ್ತವೆ. ಅದನ್ನು ನಮಗೆ ಒಂದು ಡೆಡ್ಲೈನೇ ಕೊಟ್ಟಿರ್ತಾರೆ. ಯಾರೇ ಒಂದು ಸರ್ಕಾರದಿಂದ ಕೊಟ್ಟರು ಕೂಡ ಒಂದು ಡೆಡ್ಲೈನ್ ಇರುತ್ತೆ. ನಿಮ್ಮ ಮೇಲಧಿಕಾರಿಗಳು ಇರ್ತಾರೆ, ಅವರು ಕೂಡ ನಿಮಗೆ ಒಂದು ಡೆಡ್ಲೈನ್ ಕೊಟ್ಟಿರ್ತಾರೆ. ಫೀಲ್ಡ್ ವರ್ಕ್ ಇರ್ಬೋದು, ಆಫೀಸ್ ಜಾಬ್ ಇರ್ಬೋದು, ಇದರೆಲ್ಲದರ ನಡುವೆ ನೀವೆಲ್ಲರೂ ನಿಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕೂಡ ಪ್ರೆಸೆಂಟ್ ಟೈಮ್ಸ್ನಲ್ಲಿ ನೀವು ನೋಡ್ಕೊಳ್ಬೇಕಾಗತ್ತೆ. ಸ್ಪೆಷಲಿ ಮಹಿಳೆಯರು. ನಾವೆಲ್ಲ ಹೆಲ್ತ್ ಅಂದ ತಕ್ಷಣನೇ ಕೇವಲ ಬೆಳಿಗ್ಗೆ ಒಂದು ಗಂಟೆ ವಾಕ್ ಮಾಡಿಬಿಟ್ಟೆ ಅಂದರೆ ಮುಗಿಯೋದಿಲ್ಲ. ಆ ಒಂದು ಗಂಟೆ ವಾಕ್ ಜೊತೆಗೆ ನಾವು ಇಡೀ ದಿನ ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನಮ್ಮ ದಾವಣಗೆರೆಯಲ್ಲಿ ಕುಂದವಾಡ ಕೆರೆ ಇದೆ. ಭಾಳಷ್ಟು ಜನ ಅಲ್ಲಿ ಒಂದು ಗಂಟೆ ವಾಕ್ ಮಾಡ್ತೀನಿ ಅಂದರೆ ಆಮೇಲೆ ಇನ್ನು ಎಂಟು ತಾಸು, ಹೌದಾ? ಎಂಟು ತಾಸು ಡ್ಯೂಟಿ ಅವರ್ಸ್ನಲ್ಲಿ ನಾನು ಕುತ್ಕೊಂಡು ಕಂಪ್ಯೂಟರ್ ಮುಂದೆ ಕೆಲಸ ಮಾಡ್ತೀನಿ ಅಂದರೆ ಅದು ಒಳ್ಳೆ ಪ್ರಾಕ್ಟೀಸ್ ಅಲ್ಲ. ಅದ್ರ ನಡುವೆ ನಾವು ಬ್ರೇಕ್ ತಗೊಳ್ಬೇಕಾಗತ್ತೆ. ಅದಕ್ಕೆ ಸರಿಯಾಗಿ ನಮ್ಮ ಡಿ ಸಿ ಕಚೇರಿ ಆಯಿತು, ಮತ್ತು ನಮ್ಮ ಜೆ ಸಿ ಅವ್ರ ಆಫೀಸ್ನಲ್ಲೂ ಕೂಡ ಒಂದು ವಿಶೇಷವಾಗಿ ನಿಮಗೆಲ್ಲರಿಗೂ ನೀವು ಬ್ರೇಕ್ ತಗೊಂಡ್ರೆ ಹೋಗಿ ಕ್ಯಾರಮ್ ಆಯಿತು, ಚೆಸ್ ಆಯಿತು, ಒಂದು ರಿಕ್ರಿಯೇಷನ್ ಫ್ರೀ ಟೈಮ್ನಲ್ಲಿ ನೀವು ಹೋಗಲ್ಲಿ ಕುತ್ಕೊಂಡು ನಿಮ್ಮ ಟೈಮ್ ಕಳೆದುಕೊಂಡ್ರೆ ಆ ಒಂದು ಬ್ರೇಕ್ ಇರುತ್ತಲ್ಲ, ಇನ್ನೂ ಪ್ರೊಡಕ್ಟಿವಿಟಿ ಇಂಪ್ರೂವ್ ಆಗುತ್ತೆ. ಸೊ ಅದಕ್ಕೂ ಕೂಡ ಒಂದು ಸರಿಯಾದ ವ್ಯವಸ್ಥೆ ನಾವು ಬರೋ ದಿನಗಳಲ್ಲಿ ಮಾಡ್ಕೊಂಡು ಬರೋಣ. ಡಿ ಸಿ ಆಫೀಸ್ನಲ್ಲಿ, ಸಿ ಒ ಆಫೀಸ್ನಲ್ಲೂ ಕೂಡ ಒಂದು ಕ್ಯಾಂಟೀನ್ ಫೆಸಿಲಿಟಿ ನಾನು ಭಾಳ ದಿನದಿಂದ ಕೇಳ್ತಾ ಇದ್ದೆ ಅದನ್ನು. ನಮ್ಮ ಸಾರ್ವಜನಿಕರು ಇರ್ತಾರೆ, ಎಂಪ್ಲಾಯೀಸ್ ಇರ್ತಾರೆ, ಅವ್ರಿಗೊಂದು ಒಳ್ಳೆ ಕ್ಯಾಂಟೀನ್ ವ್ಯವಸ್ಥೆ ಇತ್ತು ಅಂದರೆ ಬಂದು ಹೋಗೋರಿಗೂ ಕೂಡ ಅನುಕೂಲ ಆಗುತ್ತೆ ಅಂತ. ಸೊ ಅದು ಒಂದು. ಆಮೇಲೆ ಈಗ ಇದರ ಜೊತೆಗೆ ಈಗ ಎಲ್ಲರಿಗೂ ಗೊತ್ತಿದೆ, ವಾಟ್ಸಾಪ್ನಲ್ಲಿ ನೋಡ್ತೀವಿ, ಕೇವಲ ಹದಿನೈದು ವರ್ಷ, ಇಪ್ಪತ್ತು ವರ್ಷದ ಯುವಕರು ಫೀಲ್ಡ್ನಲ್ಲಿ ಆಟ ಆಡ್ತಾ ಇರ್ತಾರೆ ಅಥವಾ ಎಕ್ಸಾಮ್ ಹಾಲ್ನಲ್ಲಿ ಕೂತ್ಕೊಂಡು ಎಕ್ಸಾಮ್ ಬರೀತಾ ಇರ್ತಾರೆ, ಕೊಲ್ಯಾಪ್ಸ್ ಆಗ್ತಾರೆ. ನೋಡಿದರೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತ ರಿಪೋರ್ಟ್ ಬರುತ್ತೆ. ಸೊ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಎಲ್ಲರ ಪ್ರಶ್ನೆ. ಈಗ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂದರೆ ನಮ್ಮ ಜೀವನ ಶೈಲಿಯಿಂದ ಬರುವಂತಹ ಕಾಯಿಲೆಗಳು, ಇದರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಅದನ್ನು ಹೇಗೆ ಕಡಿಮೆ ಮಾಡಬೇಕು?
ಎಲ್ಲ ಮಹಿಳೆಯರು ಅಟ್ಲೀಸ್ಟ್ ಇಲ್ಲಿ ಎಷ್ಟು ಪರವಾಗಿಲ್ಲ, I think ಒಂದು ನಲ್ವತ್ತು ಪರ್ಸೆಂಟ್ ಮಹಿಳೆಯರಿದ್ದೀರಾ ಈ ಆಡಿಯನ್ಸ್ನಲ್ಲಿ. ಸೊ ನೀವೆಲ್ಲ ಮಹಿಳೆಯರು ಎಷ್ಟು ಜನ ದಿನಕ್ಕೆ ಒಂದು ಗಂಟೆ ನಿಮಗೋಸ್ಕರ ಮೀಸಲಾ ಇಡ್ತೀರಾ? ಕೈ ಎತ್ರಿ ನೋಡೋಣ. ಅಲ್ಲ, ಸುಮ್ಮನೆ ಕೈ ಎತ್ತದ್ ಬೇಡ, ಆಗತ್ತಾ ಇಲ್ಲ? ನನ್ನ ಕೈ ಮಾತ್ರ ಅರ್ಧ ಬರುತ್ತೆ, ಫುಲ್ ಬರಲ್ಲ. ಯಾಕಂದ್ರೆ ಎಂ ಪಿ ಆದಾಗಿಂದ ನನಗೂ ಕೂಡ ನನಗೋಸ್ಕರ ಒನ್ ಅವರ್ ಕೊಡೋದು ಕಷ್ಟ ಆಗ್ತಾ ಇದೆ. ಅಷ್ಟು ಒತ್ತಡ ಇರುತ್ತೆ. ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಜೊತೆ ನಮ್ಮ ಕಮಿಟ್ಮೆಂಟ್ಸು, ಎಲ್ಲ ರೀತಿಯ ಕಮಿಟ್ಮೆಂಟ್ಸಿಗೂ ಟೈಮ್ ಕೊಡೋದು ಕಷ್ಟ ಆಗುತ್ತೆ. ಅದನ್ನು ನಾವು ಕ್ರಮೇಣವಾಗಿ ಕಲಿಬೇಕಾಗತ್ತೆ, ಆದ್ಯತೆ ಕೊಡಬೇಕಾಗತ್ತೆ. ಸೊ ನಿಮಗೋಸ್ಕರ ನೀವು ಕನಿಷ್ಠ, ನಮಗೋಸ್ಕರ ಅಂತ ಹೇಳ್ತೀನಿ, ನಿಮಗ್ ಬೇಡ, ನಮಗೋಸ್ಕರ ನಾವೆಲ್ಲರೂ ಕನಿಷ್ಠ ಒಂದು ಗಂಟೆ ಆದರೂ ಕೊಡಬೇಕಾಗುತ್ತೆ. ಆ ಒಂದು ಗಂಟೆಯಲ್ಲಿ ನಮ್ಮ ವಾಕ್ ಆಯಿತು, ಫಿಸಿಕಲ್ ಎಕ್ಸರ್ಷನ್ ಜೊತೆಗೆ ಮಾನಸಿಕ ಆರೋಗ್ಯ. ಈಗ ಡಿ ಸಿ ಅವರು ಹೇಳಿದರು, ನೆಕ್ಸ್ಟ್ ಯೋಗ ಮತ್ತು ಪ್ರಾಣಾಯಾಮ ಇದನ್ನು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ. ಇದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಾವು ನಮ್ಮ ಕುಟುಂಬದ ಸದಸ್ಯರ ಜೊತೆಗೆ ಎಷ್ಟು ಸಮಯ ಕಳಿತೀವಿ, ಅದು ಕೂಡ ಮಾನಸಿಕ ಆರೋಗ್ಯಕ್ಕೆ ಒಳ್ಳೇದಾಗುತ್ತೆ. ಸೋಷಿಯಲ್ ಹೆಲ್ತ್ ಅಂತ ಹೇಳ್ತೀವಲ್ಲ, emotional, mental and social health, ಇದಕ್ಕೂ ಕೂಡ ಅದು ಹೆಲ್ಪ್ ಆಗುತ್ತೆ. ಇವತ್ತಿನ ದಿನ ನಾವು ಸ್ಟೂಡೆಂಟ್ಸ್ ಆಗಿದ್ದಾಗ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಅದು ಎಲ್ಲೋ ಒಂದು ಗ್ಯಾಪ್ ಆಗುತ್ತೆ. ಒಂದು ಕೆಲಸಕ್ಕೆ ಹೋದ್ಮೇಲೆ ಈ ರೀತಿ ಆಕ್ಟಿವಿಟೀಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ, ಟೈಮ್ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಆದ್ರಿಂದ ಇವತ್ತು ಕ್ರೀಡಾ ಸ್ಪರ್ಧೆಗಳ ಜೊತೆಗೆ ಒಂದು ನಿಮಗೆ ನಾಳೆ ಇದರ ರಸಮಂಜರಿ ಕಾರ್ಯಕ್ರಮ, ಕಲ್ಚರಲ್ ಈವೆಂಟ್ಸ್ ಎಲ್ಲ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ? ಬಹಳ ಕಡಿಮೆ ಇದೆ ಕಲ್ಚರಲ್ ಈವೆಂಟ್ಸು. ಸೊ ನಾವು ನಮ್ಮ ಸಂಸ್ಥೆ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಆಮ್, ಮಹಿಳಾ ದಿನಾಚರಣೆಯ ಪ್ರಯುಕ್ತ ಪಾರ್ವತಿ ಅನ್ನೋ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ವಿ. ಎಲ್ಲ ಮಹಿಳೆಯರು ಅದರಲ್ಲಿ ಕ್ರೀಡೆ ಸ್ಪರ್ಧೆ ಇರ್ಬೋದು, ರಂಗೋಲಿ, ಆಮೇಲೆ ಅವರಲ್ಲಿರುವಂತಹ ಪ್ರತಿಭೆಗಳು ಏನೇನಿರುತ್ತೆ ಅದನ್ನ ಅನಾವರಣಗೊಳಿಸ್ಲಿಕ್ಕೆ ಒಂದು ವೇದಿಕೆ ರೆಡಿ ಮಾಡಿಕೊಟ್ಟಿದ್ವಿ. ಎಲ್ಲರೂ ಮಹಿಳೆಯರು ಬಹಳ ಸಂತೋಷದಿಂದ ಎಲ್ಲ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಿ, ಈ ರೀತಿ ಕಾರ್ಯಕ್ರಮ ಕೇವಲ ವರ್ಷದಲ್ಲಿ ಒಂದ್ಸಲ ಅಲ್ಲ, ಎರಡರಿಂದ ಮೂರು ಬಾರಿ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ನಾನು ಕೂಡ ಡಿ ಸಿ ಸಿ ಅವರಿಗೆ ಅದನ್ನೇ ಕೇಳ್ತಾ ಇದ್ದೀನಿ. ಆ್ಯನ್ಯುಯಲಿ ಒನ್ ಈವೆಂಟ್ ಮಾಡೋ ಬದಲಿ ಕಲ್ಚರಲ್ ಈವೆಂಟ್ ವರ್ಷದಲ್ಲಿ ಎರಡು ಸಲ ಮಾಡಿದರೆ it will be really helpful, because mental stress ಅನ್ನೋದು ಭಾಳ ಜಾಸ್ತಿ ಇದೆ ಎಲ್ಲರಲ್ಲೂ. Then ಇದ್ರ ಜೊತೆಗೆ ಸೊ ಎರಡು ಬಾರಿ ಇರುತ್ತೆ. ಸೊ ನಂಬರ್ ಆಫ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗಬೇಕು, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಆಮೇಲೆ ಒಂದು ಫ್ಯಾಮಿಲಿ ಟೈಮ್, ಸೆಲ್ಫ್ ಟೈಮ್ ಬಗ್ಗೆ ಹೇಳಿದೆ. ಇನ್ನೊಂದು ಸೆಲ್ಫ್ ಟಾಕ್ ಅನ್ನೋದಿದೆ. ಸೆಲ್ಫ್ ಟಾಕ್ ಅಂತ ಕಾನ್ಸೆಪ್ಟ್ ಕೇಳಿದ್ದೀರಾ? ಸೆಲ್ಫ್ ಟಾಕ್ ಅಂದ್ರೆ ಏನು?
ಯಾರಾದರೂ ಹೇಳ್ತೀರಾ? ಸ್ವಾಮಿ ವಿವೇಕಾನಂದರು ಹೇಳ್ದಂಗೆ ಪ್ರತಿದಿನ ನೀವು ನಿಮ್ಮ talk to yourself every day, otherwise you will miss meeting an important person ಅಂತ ಇದೆ. ನನಗೆ ಕರೆಕ್ಟಾಗಿ ಅದನ್ನು ಕೋಟ್ ಮಾಡೋಕ್ಕಾಗ್ತಾ ಇಲ್ಲ. ಯಾರಾದರೂ ಅವ್ರು ವಾಟ್ಸಾಪ್ನಲ್ಲಿ ಚೆಕ್ ಮಾಡಿ ಹೇಳಿದರೆ, talk to yourself every day, otherwise you will miss talking to an important person ಅಂತ ಏನೋ ಇದೆ. The last part I am not sure. ಅದೊಂದು sorry, otherwise you will miss you will miss meeting an important person in your life. Correct. Talk to yourself every day. Talk to yourself once in a day. One ದಿನಕ್ಕೆ ಒಮ್ಮೆ ಆದರೂ ನಿಮ್ಮ ನಿಮ್ಮನ್ನು ನೀವೇ ಮಾತಾಡಿಸಿ ಆಲೋಚನೆ ಮಾಡ್ಕೊಳ್ಳಿ. Otherwise you may miss meeting an excellent person in this world. ಹೌದಾ? ಅದರ ಅರ್ಥ ಏನು? ಒಬ್ರು ಯಾರಾದರೂ ಬಂದು ಹೇಳ್ತೀರಾ? ಲೇಡೀಸ್ ಯಾರಾದರೂ ಬನ್ನಿ. ಅಲ್ಲ, ಬರ್ಬೇಕು ಇವತ್ತು ಒಂದಿನ. ಸ್ಟೇಜ್ ಮೇಲೆ ನಾವು ಮಾತಾಡೋದು ಗಂಟುಗಟ್ಲೆ ಆಗುತ್ತೆ, ಕೇಳಿಸ್ಕೊಂಡವ್ರಿಗೆಲ್ಲರಿಗೂ ಅಲ್ಲೇ ಸ್ವಲ್ಪ ಮೂಡ್ ಕಡಿಮೆ ಆಗ್ತಾ ಇದೆ. ಸೊ ಬಂದು ನೀವು ಮಾತಾಡಿದ್ರೆ ನಿಮ್ಮ ಜೊತೆಗಿರೋ ಕೊಲೀಗ್ಸ್ಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತೆ. ನಮ್ಮ ಭಾಷಣಕ್ಕಿಂತ ನಿಮ್ಮ ಭಾಷಣ ಕೇಳಲಿಕ್ಕೆ ಅವ್ರಿಗೆ ಇನ್ನೂ ಉತ್ಸಾಹ ಜಾಸ್ತಿ ಇರುತ್ತೆ. So talk to yourself once in a day, otherwise you will miss meeting an excellent person in this world ಅಂತ. ಸೊ ಅದರ ಅರ್ಥ ಏನು ಅಂತ ನಾನು ಅನ್ಕೊಂಡಿರೋ ಪ್ರಕಾರ ಏನು ಅಂತ ಸರ್, ಸಿ ಅವರೇ ನೀವು ಬಂದು ಹೇಳಿ. What do you think? ಆಮೇಲೆ ನಾನು ಹೇಳ್ತೀನಿ.
ವಿವೇಕಾನಂದರ ವಾಣಿ ಮತ್ತೆ ಮೇಡಮ್ ಅವರು ಹೇಳಿದಂಥ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, you will miss a important person ಅಂದ್ರೆ ನಿಮ್ಮನ್ನ ನೀವೇ ಮಿಸ್ ಮಾಡ್ಕೊಳ್ತೀರ. ಅಂದ್ರೆ ಬೇರೆಯವರು ಮಿಸ್ ಮಾಡೋದಲ್ಲ, ನಾವು ನಮ್ಮ ಅಂದ್ರೆ ನಮ್ಮನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋದೇನಿದೆಯಲ್ಲ, introspect our self, that's what Swami Vivekananda has told.
Sir ಇಂದ ಯಾವಾಗಲೂ ಕ್ರಿಸ್ಪ್ ಆನ್ಸರ್ಸ್. ಸಿ ಅವರೇ.
ನಮ್ಗೆಲ್ಲರಿಗೂ ಬಹಳ ಇಷ್ಟ ಆಗೋದು ನಮ್ಮ ಹೆಸರು ಮತ್ತು ನಾವು. ಬೇರೆಯವರೆಲ್ಲ ಸರಿ ಅನ್ಸಲ್ಲ ನಮ್ಗೆ, ನಾವು ಅಷ್ಟೇ ಸರಿ ಅಂತ ಅನಿಸ್ತದೆ. ಸೆಲ್ಫ್ ರಿಫ್ಲೆಕ್ಷನ್ ಮಾಡಿದಾಗ ನಮ್ಮಲ್ಲಿ ಏನು ಮಿಸ್ಟೇಕ್ಸ್ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಆ ರಿಯಲೈಸೇಷನ್ is important ಅಂತ ನಾನು ಅನ್ಕೊಂಡಿದ್ದೀನಿ.
ಅಲ್ಲ, one thing I realise today on stage, ಇಬ್ರು ಕೇವಲ ಅರ್ಧ ನಿಮಿಷನ ತಗೊಂಡಿಲ್ಲ. ಅರ್ಧ ನಿಮಿಷ. You want speak? Okay.
It means I am the best. Okay, we have to talk our self. ನಮ್ಮನ್ನು ನಾವು ಅರಿತುಕೊಂಡ್ರೆ ನಾವೇ ಇಂಪಾರ್ಟೆಂಟ್ ಪರ್ಸನ್ಸ್ ಲೈಫಲ್ಲಿ.
I am the best.
Prioritise yourself.
Yeah, yes.
Okay, ಇಬ್ರು ನಾನು ಏನು ಹೇಳ್ತಾ ಇದ್ದೆ ಅಂದರೆ ಕೇವಲ ಅರ್ಧ ನಿಮಿಷ, ನಮಗೆ ಟೈಮಿಂದ ಭಾಳ ಕನ್ಸ್ಟ್ರೇಂಟ್ ಇರುತ್ತೆ. ಪಾರ್ಲಿಮೆಂಟ್ನಲ್ಲೂ ಕೂಡ I have realise that ಪಾರ್ಲಿಮೆಂಟಿಗೆ ಹೋಗಿ ಒಂದು ಪ್ರಶ್ನೆ ಕೇಳಬೇಕು ಅಂದರೆ, ಮೇಡಮ್ ನಿಮಗೆ ಬರೀ ಇಪ್ಪತ್ತು ಸೆಕೆಂಡ್ ಇದೆ, ಒಂದು ನಿಮಿಷ ಇದೆ, ನಾಲ್ಕು ನಿಮಿಷ ಅಷ್ಟೇ ಇದೆ ಅಂತ when we prepare speech. So we have also realised ಟೈಮಿಂದ ಎಷ್ಟು ಇಂಪಾರ್ಟೆನ್ಸ್ ಇದೆ. ಡಿ ಸಿ ಸಿ ಅವರು ಕೇವಲ ಅರ್ಧ ನಿಮಿಷದಲ್ಲಿ ಅವರ ಅನಿಸಿಕೆ ಹೇಳಿದರು. ನನಗೆ how I take this is talk to yourself once in a day ಅಂದರೆ ನಮ್ಮ ದಿನಚರಿ, ಇಡೀ ದಿನ ನಮ್ಮ ದಿನಚರಿ ಯಾವ ರೀತಿ ಇತ್ತು ಅನ್ನೋದು ನಾವು ಪ್ರತಿದಿನ ಆತ್ಮ ಅವಲೋಕನ ಮಾಡಿಕೊಂಡ್ರೆ ನಮಗೆ ಸರಿ ತಪ್ಪು, ನಮ್ಮ ಬಿಹೇವಿಯರ್ ಯಾವ ರೀತಿ ಇತ್ತು ಅಥವಾ ಇನ್ನೊಬ್ಬರ ಆ್ಯಟಿಟ್ಯೂಡಿಂದ ನಾವು ಏನು ಡಿಸ್ಟರ್ಬ್ ಆಗಿದ್ದೀವಿ ಅದನ್ನೆಲ್ಲದನ್ನ ಅನಲೈಸ್ ಮಾಡೋದ್ರಿಂದ every day you start becoming a better person. ಒಂದು ಇಂಪ್ರೂವ್ಮೆಂಟ್ ಕಾಣಿಸುತ್ತೆ, self improvement, and you start day by day you start becoming that excellent person. ಒಂದಿನದ ಕೆಲಸ ಕೆಲಸ ಆಗೋದಿಲ್ಲ ಇದು. Every day if you start working, analysing ನಮ್ಮ ಬಿಹೇವಿಯರ್, ನಮ್ಮ ಸುತ್ತಮುತ್ತಲು ಇರೋದ್ರಿಂದ ನಮ್ಮನ್ನು ನಾವು ಇನ್ನ ಸದೃಢರಾಗಿ ಮಾಡಲಿಕ್ಕೆ ಸಾಧ್ಯ. So self analysis, self time ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ then ಇನ್ನೊಂದು ನಾವು ಹೇಳ್ತೀವಿ, ಪ್ರತಿ ಕಚೇರಿ ಮೇಲೆ ಸರ್ಕಾರದ ಕೆಲಸ ಅಂದರೆ ಇನ್ನೂ ಸ್ವಲ್ಪ ಜೋರಾಗೆ, ಹೌದಾ, ದೇವರ ಕೆಲಸ. ನಮಗೆಲ್ಲರಿಗೂ ದೇವರಂದ್ರೆ ಅಷ್ಟು ಶ್ರದ್ಧೆ, ಭಕ್ತಿ, ಜೊತೆಗೆ ಭಯ, ಶಿಸ್ತು, ಮತ್ತೆ ನಮ್ಮ ಏನೇ ಕೆಲಸಗಳಿದ್ರು ಕೂಡ ಬದಿಗೊಟ್ಟು ದೇವರ ಕೆಲಸ, ದೇವರ ಸೇವೆಗೆ ನಾವು ಟೈಮ್ ಮಾಡಿಕೊಡ್ತೀವಿ. ಅದೇ ರೀತಿ ನಾವು ಯಾವ ರೀತಿ ಪ್ರಾಮಾಣಿಕತೆಯಿಂದ ಏನೇ ಒಂದು ಹರಕೆ ಇಟ್ಕೊಂಡ್ರು ಕೂಡ ದೇವ್ರಿಗೆ ಹೋಗಿ ಸಲ್ಲಿಸ್ತೀವಿ, ಹೌದಾ? ಸೊ ಅದೇ ರೀತಿ ನಾವು ಸರ್ಕಾರದ ಕೆಲಸವನ್ನು ಕೂಡ ನಾವು ಅದೇ ರೀತಿಯ ಶ್ರದ್ಧೆ ಭಕ್ತಿಯಿಂದ ಜನರ ಸೇವೆ ಮಾಡ್ಕೊಂಡು ಬಂದರೆ ನಿಜವಾಗ್ಲೂ ಆ ಒಂದು ಆತ್ಮ ಸಂತೃಪ್ತಿ ಅನ್ನೋದಿರುತ್ತಲ್ಲ, that satisfaction, ಅದಕ್ಕೆ ಬೇರೆ ಬೆಲೆನೇ ಇಲ್ಲ. ಜನರ ಒಂದು ಆಶೀರ್ವಾದ ಇರುತ್ತಲ್ಲ, ಅದು ಯಾವ ಹಣ ದುಡ್ಡಿಗಿನ ಜಾಸ್ತಿ, ಹೌದಾ? ಒಂದು ಒಳ್ಳೆ ಮಾತು. ಆಮೇಲೆ ಎಷ್ಟೋ ಸಲ ಡಿಪಾರ್ಟ್ಮೆಂಟ್ಸ್ನ ಜವಾಬ್ದಾರಿ, ಹೊಸ ಸ್ಕೀಮ್ ಇರುತ್ತೆ ಅಥವಾ ಏನಾದರೂ ಒಂದು ಸರ್ಕ್ಯುಲರ್ ಬಂದಿರುತ್ತೆ, ಸಿಟ್ಟಿಂಗ್ ಇನ್ the department, ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ, ಅಷ್ಟು ಅಪ್ಡೇಟ್ ಆಗಿರ್ಬೇಕಾಗತ್ತೆ. ಸರ್ಕಾರಿ ಇಲಾಖೆಯಲ್ಲಿ ಇರೋರು, ನಾವು ಜನಪ್ರತಿನಿಧಿಗಳು ಕೂಡ ನಮ್ಮ ರಾಜ್ಯ ಕೇಂದ್ರ ಸರ್ಕಾರದಿಂದ ಏನೇನು ತೀರ್ಮಾನಗಳಾಗ್ತವೆ, ಪಾಲಿಸೀಸ್ ಇರುತ್ತೆ, ಸ್ಕೀಮ್ಸ್ ಇರುತ್ತೆ, ಅದ್ರ ಬಗ್ಗೆ ನಾವು ಕೂಡ ಅಪ್ಡೇಟ್ ಆಗಿದ್ರೆ ಜನರಿಗೂ ಕೂಡ ಒಂದು ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಸಾಧ್ಯ. ಅದನ್ನ ನೀವೆಲ್ಲರೂ ನಿಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಒಳ್ಳೆ ಕೆಲಸ ಮಾಡಿ. ಜೊತೆಗೆ ಎಷ್ಟೋ ಸ್ಕೀಮ್ಸು ಇಂಟರ್ ಡಿಪೆಂಡೆಂಟ್ ಇರುತ್ತೆ, ಓವರ್ಲ್ಯಾಪ್ ಆಗುತ್ತೆ ಬಿಟ್ವೀನ್ ಡಿಪಾರ್ಟ್ಮೆಂಟ್ಸ್. ಸೊ ಅದನ್ನು ಕೂಡ ಅರ್ಥ ಮಾಡಿಕೊಂಡು ಯಾರಾದರೂ ಸಾರ್ವಜನಿಕರು, ಸ್ಪೆಷಲಿ ಬಡವರು ಅಥವಾ ಅವರಿಗೆ ಅದ್ರ ಬಗ್ಗೆ ಅಷ್ಟು ಅರಿವಿಲ್ಲ ಅಂದರೆ ಸರಿಯಾದ ಗೈಡೆನ್ಸ್ ಕೊಟ್ಟು ಅವರನ್ನ ನೀವು ಆ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ಸಿಗೆ ಕಳಿಸಿದ್ರೆ, ಹಳ್ಳಿಯಿಂದ ಬಂದಿರ್ತಾರೆ, ಎಷ್ಟು ಜನ ಬಡವ್ರು ಬಂದಾಗ ಗಂಡ ನೋಡಿದ್ರೆ ಅವನಿಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇರ್ತಾನೆ, ಹೆಂಡತಿ ನೋಡಿದ್ರೆ ಅವಳಿಗೂ ಕೂಡ ಮಕ್ಕಳು, ಬರೀ ಹೆಣ್ಮಕ್ಳಿದಾರಮ್ಮ, ಅವನ್ನೆಲ್ಲ ಮದುವೆ ಮಾಡಿ ಕಳ್ಸಿದ್ದೀನಿ ಅಂತಾರೆ, ಹೌದಾ? ಆಮೇಲೆ ಅವಳು ಕೂಡ ಜಾಬ್ ಇಲ್ಲ, ಈಗ ರಿಟೈರ್ ಆಗಿದ್ದಾರೆ. ಇಂಥ ಪರಿಸ್ಥಿತಿಗಳು ಸಾಕಷ್ಟು ಕುಟುಂಬದಲ್ಲಿರುತ್ತೆ. ಇದನ್ನೆಲ್ಲ ನಾವು ಆ ಒಂದು ಮೌಲ್ಯಗಳ ಜೊತೆಗೆ ಆ ಒಳ್ಳೆ ಮನಸ್ಸಿಟ್ಕೊಂಡು ನಾವು ಸಾರ್ವಜನಿಕರ ಸಮಸ್ಯೆಗಳನ್ನ ಆಲಿಸಿದಾಗ ಅದಕ್ಕೆ ನಾವು ಕೇವಲ ಈ ರೀತಿ ರೂಲ್ಸ್ ಇದೆ, ಗೈಡ್ಲೈನ್ಸ್ ಇದೆ ಅನ್ನೋದಕ್ಕಿಂತ ಜಾಸ್ತಿ ಯಾವ ರೀತಿ ಅವ್ರ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಲಿಕ್ಕೆ ಸಾಧ್ಯ ಅನ್ನೋ ರೀ ನಿಟ್ಟಿನಲ್ಲಿ ನೀವೆಲ್ಲ ಸರ್ಕಾರಿ ನೌಕರರು ಜೊತೆಗೆ ನಾವು ಜನಪ್ರತಿನಿಧಿಗಳು ಕೆಲಸ ಮಾಡಿದ್ರೆ ಜನರಿಗೂ ಕೂಡ ಒಳ್ಳೆಯ ಸೇವೆ ಕೊಡಲಿಕ್ಕೆ ಸಾಧ್ಯ. ಆ ರೀತಿ ನಾವೆಲ್ಲರೂ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಕೆಲಸ ಮಾಡೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ತಾನೇ ಷಡಾಕ್ಷರಿಯವರು ಮಾತಾಡುವಾಗ ಹೇಳ್ತಾ ಇದ್ರು, ಸೆಂಟ್ರಲ್ ಪೇ ಕಮಿಷನ್ನು ಎನ್ ಪಿ ಎಸ್ನ ಒ ಪಿ ಎಸ್ಗೆ ಮಾಡಿದರೆ ಇನ್ನೂ ಒಳ್ಳೆಯದು ಅಂತ ಹೇಳಿದರು. ಈ ರೀತಿ ಸಾಕಷ್ಟು ವಿಷಯಗಳು ನಾನು ಕೂಡ ಅದ್ರ ಬಗ್ಗೆ ತಿಳ್ಕೊಳ್ತಾ ಇದ್ದೀನಿ. ಎಂಟು ತಿಂಗಳಾಗಿದೆ, so it's very vast politics, schemes, ಅದನ್ನು ತಿಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಿಮ್ಮ ಸಮಸ್ಯೆಗಳು ಏನೇನಿರುತ್ತೆ, ನಾವು ಅಪ್ಪಾಜಿಯವರಾಯಿತು, ಮಲ್ಲಿಕಾರ್ಜುನ ಆಯಿತು, ನಮ್ಮ ಜಿಲ್ಲೆಯ ಎಲ್ಲ ಎಮ್ ಎಲ್ ಎಗಳು, ನಾನು ಎಂ ಪಿ ಆಗಿ ನಾನು ಕೂಡ ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಳ್ಳೆ ಕಾರ್ಯಕ್ರಮ. I think ಒಂದು ಬ್ರೇಕ್ ಬೇಕು ರುಟೀನಿಂದ ಯಾರಿಗೆ ಆದರೂ ರಿಜುವಿನೇಟ್ ಆಗಲಿಕ್ಕೆ, ಹೌದಾ? ಪರ್ಫಾರ್ಮೆನ್ಸ್ ಇನ್ನ ten times twenty times better perform ಮಾಡಬೇಕು ಅಂದರೆ ಆ ರಿಜುವಿನೇಷನ್ ಆಗಬೇಕು, ಆ ಬ್ರೇಕ್ ಬೇಕು ರುಟೀನಿಂದ ಅಂತ ಒಂದು ಒಳ್ಳೆ ಬ್ರೇಕ್ ಆರ್ಗನೈಸ್ ಮಾಡ್ತಾ ಇದ್ದಾರೆ ಇವತ್ತೆಲ್ಲರೂ. ಸೊ ನೀವು ಈ ಬ್ರೇಕ್ನ ಸರಿಯಾಗಿ ಯೂಸ್ ಮಾಡಬೇಕು ಅಂದರೆ ನಿಮ್ಮ ಪಾರ್ಟಿಸಿಪೇಷನ್ ಚೆನ್ನಾಗಿರಬೇಕು. ಎಲ್ಲ ಕಾರ್ಯಕ್ರಮದಲ್ಲಿ physically, mentally, whole heartedly participate ಮಾಡಿರಿ. ನಿಮ್ಮ ಕುಟುಂಬದ ಎಲ್ಲ ಸದಸ್ಯರ ಜೊತೆಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ನಮ್ಮ ದಾವಣಗೆರೆ ಡಿಸ್ಟ್ರಿಕ್ಟಿಗೆ, ರಾಜ್ಯಕ್ಕೆ ಒಳ್ಳೆ ದಕ್ಷ ಆಡಳಿತವನ್ನು ಕೊಡಲಿಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ನಿಮ್ಮ ಒಂದು ಸಂಘಟನೆಗೆ ಕೂಡ ನಾನು ಜೈ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.